ಎಲ್ರಿಗೂ ನಮಸ್ಕಾರ. ನಾನು ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ಮಾನಸಿಕ ಒತ್ತಡಗಳು ಮನುಷ್ಯನನ್ನು ಯಾಕೆ ಕಾಡುತ್ತೆ, ಬೇಡದ ವಿಚಾರಗಳ ಚಿಂತೆ, ಆತ್ಮಹತ್ಯೆಯ ಆಲೋಚನೆಗಳು, ಹಣಕಾಸಿನ ದುರ್ಬಲತೆ, ಯಾವುದು ನನಗೆ ಬೇಡ, ಇದೆಲ್ಲ ಚಿಂತೆಗಳು ಮನುಷ್ಯನಲ್ಲಿ ಯಾಕೆ ಬರುತ್ತೆ, ಜ್ಯೋತಿಷ್ಯ ಮತ್ತು ಮನುಷ್ಯನ ಮೈಂಡ್ ಇದು ಯಾವ ರೀತಿ ವರ್ಕ್ ಮಾಡುತ್ತೆ, ಯಾವ ರೀತಿ ಒಂದಕ್ಕೊಂದು ಸಂಬಂಧ ಇದೆ ಅಂತ ನೋಡಿಕೊಂಡು ಬರೋಣ. ನೋಡಿ, ಇರ್ತಕ್ಕಂಥ ಇಪ್ಪತ್ತೇಳು ನಕ್ಷತ್ರಗಳು, ಒಂಬತ್ತು ಗ್ರಹಗಳು ಮನುಷ್ಯನ ಬದುಕಿನಲ್ಲಿ ಖಂಡಿತವಾಗ್ಲೂ ಏರಿಳಿತವನ್ನು ಕೊಡುತ್ತೆ, ಅಪ್ಸ್ ಆ್ಯಂಡ್ ಡೌನ್ ಕೊಟ್ಟೇ ಕೊಡುತ್ತೆ. ಮಾನಸಿಕ ಒತ್ತಡಗಳು ಬರಬೇಕಿದ್ದರೂ ಗ್ರಹಗತಿಗಳು ಕಾರಣ ಆಗಿರುತ್ತೆ, ಅವನ ಚಿಂತನೆಗಳು ಕಾರಣ ಆಗಿರುತ್ತೆ. ಹಣಕಾಸಿನ ಬಿಕ್ಕಟ್ಟು ಬರಬೇಕಿದ್ದರೂ ಅವನ ಗ್ರಹಗತಿ, ಅವನ ದಶಾಭುಕ್ತಿಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಮಾನಸಿಕ ಅವನ ಚಿಂತನೆಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು, ಏನಿದು ಗ್ರಹಗತಿ ಹೇಳ್ತಾರೆ ಒಂದ್ಸಲ, ಒಂದ್ಸಲ ಮಾನಸಿಕ ಚಿಂತನೆಗಳನ್ನು ಹೇಳ್ತಾರೆ. ಸೊ ಇದನ್ನು ಎರಡನ್ನ ಜೊತೆಗೆ ತಗೊಂಡೋದ್ರೆ ನಿಮಗೆ ಕಷ್ಟಗಳು ಬರಲ್ಲ. ಕಷ್ಟಗಳು ಬರಲ್ಲ ಅಂದರೆ ಮೇಂಟೈನ್ ಮಾಡ್ಬೋದು, ಕಷ್ಟಗಳು ಬಾರದಾಗೆ ನಾವು ನೋಡ್ಬೋದು. ಫ್ರೆಶ್ ಆಗಿರಬೇಕು ಮೈಂಡ್ ಯಾವತ್ತು. ನಾನು ಯಾವತ್ತೂ ಹೇಳ್ತಾ ಇರ್ತೇನೆ, ಮೊದಲು ನೀವು ನಿಮ್ಮನ್ನು ನೀವು ನಂಬಬೇಕು. ನಮ್ಮನ್ನು ನಾವು ನಂಬಿದರೆ ಮೊದಲು ಜಗತ್ತು, ಗ್ರಹಗಳು ಏನಿದೆ, ಈ ಒಂದು ಬ್ರಹ್ಮಾಂಡದ ಯೂನಿವರ್ಸ್ ಏನಿದೆ ಅದು ನಮ್ಮನ್ನು ನಂಬುತ್ತೆ, ನಮಗೆ ಕೇಳಿದ್ದನ್ನು ಕೊಡುತ್ತೆ ಅಂತ ನಾವು ನೋಡಿದ್ದೇವೆ, ಅನುಭವ ಪಟ್ಟಿದ್ದೇವೆ. ಸೊ ನೋಡಿ, ಈ ಮಾನಸಿಕ ಒತ್ತಡಕ್ಕೆ ಗ್ರಹಗಳು ಏಕಾರ. ಚಂದ್ರ, ಚಂದ್ರ ಮನಸ್ಸೋ ಜಾತಃ. ಜಾತಕದಲ್ಲಿ ಚಂದ್ರ ವಿ ನೀಚನಾದಾಗ ಅಥವಾ ಚಂದ್ರ ಅಲ್ಲಿ ವೀಕ್ ಆದಾಗ ಮಾನಸಿಕ ಒತ್ತಡಗಳು ಬರುತ್ತೆ. ಮೂರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಗಳು ಬಂದಾಗ, ಶನಿ ಜೊತೆಯೆಲ್ಲ ಕೂತಾಗ ಆತ್ಮಹತ್ಯೆ ಚಿಂತನೆಗಳು ಬರುತ್ತೆ, ಬೇಡದ ಆಲೋಚನೆಗಳು ಬರುತ್ತೆ. ನೋಡಿ, ನಾವು ಕೆಲವರೆಲ್ಲ ಹೇಳ್ತಾರೆ, ಸರ್ ನಮಗೆಲ್ಲ ಇದೆ ಸರ್, ಹಣ ಇದೆ, ಎಲ್ಲ ಸುಖಗಳಿದೆ, ಆದರೂ ಕೆಲವೊಂದು ಸಲ ಆತ್ಮಹತ್ಯೆ ಮಾಡೋಣ ಅಂತ ಬರುತ್ತೆ, ಎಲ್ಲೋಗಿ ಸಾಯೋಣ ಅಂತ ಬರುತ್ತೆ, ಯಾವುದು ಬೇಡ ಅಂತ ಬರುತ್ತೆ. ಯಾಕೆ ಈ ಥರ ಆಗುತ್ತೆ? ನಾವು ಹೇಳ್ತೀವಿ, ನಾವು ನಾವೆಲ್ಲ ಅವನ ಅವನಿಗೇನು ಮಾರ, ಅವನ ಹತ್ರ ದುಡ್ಡಿದೆ, ಕಾರಿದೆ, ಮನೆ ಇದೆ, ಎಲ್ಲ ಇದೆ, ಯಾಕೆ ಸತ್ತ ಅಂತ. ಆದರೆ ನೋಡಲಿಕ್ಕೆ ಚೆನ್ನಾಗೇ ಇದ್ದಾನೆ, ಆದರೆ ಒಳಗಿನಿಂದ ಇದೆ ಅಲ್ಲ ಆ ಟೆನ್ಷನ್, ಆ ಕಿರಿಕಿರಿ, ಅದನ್ನು ಯಾರ ಹತ್ರನೂ ಹೇಳೋಕ್ಕಾಗಲ್ಲ. ಸೊ ಬಡವರಾದರೆ ಹೇಳ್ಬೋದು ಎಲ್ಲರ ಹತ್ರನೂ, ಆದರೆ ಶ್ರೀಮಂತರಾದ್ರೇ ಕಷ್ಟ. ಶ್ರೀಮಂತರಾದರೆ ಅಂದರೆ ಆ ಪೊಸಿಷನಲ್ಲಿದ್ದರೆ, ಆ ಲೆವೆಲಲ್ಲಿದ್ದರೆ ಯಾರ ಹತ್ರನೂ ಹೇಳೋಕ್ಕಾಗಲ್ಲ. ಕೊನೆಗೆ ಏನೋ ಒಂದು ಡಿಸೈಡ್ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ತುಂಬ ಉದಾಹರಣೆಗಳನ್ನು ನೋಡಿದ್ದೇನೆ. ಸೊ ನಮ್ಮಲ್ಲೂ ಕೆಲವರಿದ್ದಾರೆ. ನಾವು ನೋಡಿ ಒಬ್ಬರೇ ಮಾತಾಡಿದರೆ ಹುಚ್ಚರು ಅಂತ ಕರಿತೇವೆ, ಆದರೆ ನಾವೇ ಅಂದ್ಕೊಳ್ಳಿ, ನಾವೇ ತುಂಬ ಸಲ ಬೈಕಲ್ಲಿ ಹೋಗಬೇಕಿದ್ರೇನು, ಗಾಡಿಯಲ್ಲಿ ಹೋಗಬೇಕಿದ್ರೂ ನನ್ನ ಹತ್ರ ತುಂಬ ಜನ ಮಾತಾಡಿದ್ರೆ ಏನೇನೋ ಆಲೋಚನೆಗಳು ಬರುತ್ತೆ. ಯಾರನ್ನ ಒಂದು ಒಂದು ನೀರು ನೋಡಿದರೆ ಭಯ ಆಗುತ್ತೆ, ಅಥವಾ ನೀರಿಗೆ ಯಾರೋನೋ ಅಂತ ಆಗುವಂಥವ್ರು ಇದ್ದಾರೆ. ಒಂದು ಬಿಲ್ಡಿಂಗ್ ಮೇಲೆ ಹೋದರೆ ಭಯ ಆಗುತ್ತೆ, ಯಾವುದೋ ಒಂದು ಭೂತದ ಪಿಕ್ಚರ್ ನೋಡಿದರೆ, ಹೊರರ್ ಪಿಚ್ ಫಿಲ್ಮ್ ನೋಡಿದರೆ ಭಯ ಆಗುತ್ತೆ. ಸೊ ಇಂಥ ಮಾನಸಿಕಗಳಿರುತ್ತೆ, ಯಾರ ಹತ್ರನೂ ಹೇಳೋಕ್ಕಾಗಲ್ಲ, ನಾಚಿಕೆ ಆಗುತ್ತೆ, ಪ್ರೆಸ್ಟೇಜ್ ಲೆವೆಲ್ ಇರುತ್ತೆ ಅವರದ್ದು. ಸೊ ಇಂಥವರು ನಮ್ಮ ಹತ್ರ ಜ್ಯೋತಿಷ್ಯರ ಹತ್ರನೋ ಅಥವಾ ಚಿಂತಕರ ಹತ್ರನೋ ಬಂದು ಅವರ ಸಮಸ್ಯೆಯನ್ನು ಹೇಳಿದಾಗ ನಮ್ಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ ಅದರ ವಿಚಾರಗಳಲ್ಲಿ. ನಾವೆಲ್ಲ ಪ್ರಶ್ನೆ ಹಾಕಿ, ನಾನು ಪ್ರಶ್ನೆ ಹಾಕಿ ಕೂಡ ನೋಡ್ತೇನೆ. ಇಲ್ಲಾಂದರೆ ಅವರ ಬಾಡಿಯಲ್ಲಿ ಏನು ನೆಗೆಟಿವ್ ಇದೆ ಅದನ್ನು ನಾವು ಎನರ್ಜಿ ಮುಖಾಂತರ ತೆಗಿತೀವಿ. ಸೊ ಹೀಲಿಂಗ್ ಮಾಡಿ ಕೂಡ ತೆಗಿಬೋದು. ಹೀಲಿಂಗ್ ಕೂಡ ಒಂದು ಸಿಸ್ಟಮ್ ಇದೆ. ಸೊ ನಾವು ತುಂಬ ಜನರನ್ನು ಹೀಲಿಂಗ್ ಮಾಡಿದ್ದೇನೆ, ಬೇರೆ ಬೇರೆ ರೀತಿಯ ಹೀಲಿಂಗ್ ಇದೆ. ನಾವು ಸ್ವಲ್ಪ ಅದಕ್ಕೆ ಆಧ್ಯಾತ್ಮದ ಚಿಂತನೆಯನ್ನು ಕೊಟ್ಟು ಕೆಲವೊಂದು ವಿಚಾರಗಳನ್ನು ನಾವು ಒಂದು ಮಂತ್ರದ ಮುಖಾಂತರ, ತಂತ್ರದ ಮುಖಾಂತರ, ಯಂತ್ರತಂತ್ರ ಮಂತ್ರ ಕಾನ್ಸೆಪ್ಟ್ ಬಂದಿರೋದೇ ಅದರಿಂದ ಅದರ ಮುಖಾಂತರ ತೆಗಿತೇವೆ. ಸೊ ಮಾನಸಿಕ ಒತ್ತಡ ನಿಮಗೆ ತುಂಬ ಜಾಸ್ತಿ ಇದ್ದರೆ ಅದಕ್ಕೋಸ್ಕರ ನಾವು ಧ್ಯಾನ ಮಾಡಬೇಕು. ತುಂಬ ಜನ ಕೇಳ್ತಾರೆ, ಸರ್ ನಾವು ಧ್ಯಾನ ಯಾಕೆ ಮಾಡಬೇಕು, ಜಪ ಯಾಕೆ ಮಾಡಬೇಕು, ಜಪ ಮಾಡಿದಾಗ ನನಗೆ ಬೇರೆ ಆಲೋಚನೆಗಳು ಬರುತ್ತೆ. ಹೌದು, ಆ ಬೇರೆ ಆಲೋಚನೆಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಜಪ ಮಾಡಬೇಕು, ಧ್ಯಾನವನ್ನು ಮಾಡಬೇಕು. ಧ್ಯಾನದ ಮುಖಾಂತರ ಹೋಗ್ಬೋದು. ಅಥವಾ ಕೆಲವರಿಗೆ ಆಟ ಇರುತ್ತೆ ಅವ್ರದ್ದು, ನೋಡಿ ನಮಗೆ ಯಾವುದು ಇಂಟ್ರೆಸ್ಟ್ ಇದೆ ಅದನ್ನೇ ಮಾಡಬೇಕು. ನಿಮಗೆ ಧ್ಯಾನ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಮಾಡಬೇಡಿ, ನಿಮಗೆ ಜಪ ಮಾಡಲಿಕ್ಕೆ ಇಂಟ್ರೆಸ್ಟ್ ಮಾಡಬೇಡಿ, ಕ್ರಿಕೆಟ್ ಆಡಲಿಕ್ಕೆ ಇಂಟ್ರೆಸ್ಟ್ ಆ ಕ್ರಿಕೆಟ್ ಆಟ ಆಡಿ. ಸೊ ಅದನ್ನು ಆಟ ಆಡಿ ಅಲ್ಲೂ ನಿಮ್ಮ ಒಂದು ಏನು ಟೆನ್ಷನ್ ಇದೆ ಅದನ್ನು ಕಳ್ಕೊಬೋದು. ಅಥವಾ ನನಗೆ ಕಬಡ್ಡಿ ಆಡಲಿಕ್ಕೆ ಇಷ್ಟ ಇದೆ, ಅಥವಾ ನನಗೆ ಚೆಸ್ ಆಟ ಆಡಲಿಕ್ಕೆ ಇಷ್ಟ ಇದೆ, ನಿಮಗೆ ಯಾವುದು ಇಷ್ಟ ಅದನ್ನು ಮಾಡಿ. ನಿಮ್ಗೆ ಇಷ್ಟ ಇಲ್ಲ ಅದನ್ನು ಮಾಡಿದರೆ ಟೆನ್ಷನ್ ಜಾಸ್ತಿ ಆಗುತ್ತೆ. ಸೊ ನನಗೆ ಆಧ್ಯಾತ್ಮದಲ್ಲಿ ಇಂಟ್ರೆಸ್ಟ್ ಇದೆ, ಜಪದಲ್ಲಿ ಇಂಟ್ರೆಸ್ಟ್ ಇದೆ, ನಾನು ಬೇಕಾದರೂ ಒಂದು ಎರಡು ಮೂರು ಗಂಟೆ ಕೂತು ಜಪ ಮಾಡ್ತೇನೆ. ಅದಕ್ಕಿಂತ ಜಾಸ್ತಿ ಹೊತ್ತು ಮಾಡುವವರು ಕೂಡ ಇದ್ದಾರೆ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅದನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ, ಅದು ನಿಮಗೆ ಒತ್ತಡವನ್ನು ಜಾಸ್ತಿ ಮಾಡುತ್ತೆ, ಮತ್ತಷ್ಟು ಒತ್ತಡವನ್ನು ಕೊಡುತ್ತೆ. ಆದ್ದರಿಂದ ಮೊದಲು ನಿಮ್ಮ ನಿಮಗೆ ಯಾ ಯಾವುದ್ರಲ್ಲಿ ಒತ್ತಡ ಬರ್ತಾ ಇದೆ ಅಂತ ನೋಡ್ಕೊಳ್ಳಿ. ಮತ್ತು ಹಣಕಾಸಿನ ವಿಚಾರಗಳು, ಯಾಕೆ ಹಣಕಾಸಿನ ವಿಚಾರದಲ್ಲಿ ಮನುಷ್ಯ ಟೆನ್ಷನ್? ನೋಡಿ, ಅವನು ದುಡಿತಾ ಇದ್ದರೆ ಅಥವಾ ಅವನು ಕೆಲಸಕ್ಕೆ ಹೋಗ್ತಿದ್ದೆ, ಯಾವುದು ಇನ್ವೆಸ್ಟ್ ಮಾಡಿದರೆ ಟೆನ್ಷನ್ ಇಲ್ಲ, ಅಂದರೆ ರಿಸ್ಕ್ ತಗೊಳ್ಳಬೇಕು. ಆದರೆ ಯಾವಾಗ ಇನ್ವೆಸ್ಟ್ ಮಾಡಿ ಹಣದ ಬಗ್ಗೆ ಆಲೋಚನೆ ಮಾಡ್ತಾನೆ, ಹಣಕ್ಕೆ ಬೈತಾ ಇರ್ತಾನೆ ಕೆಲವೊಂದು ಸಲ. ಅದು ಕೂಡ ಒಂದು ಯಾಕೆ ನೋಡಿ, ಕೆಲವರಿಗೆ ಹಣದ ಸಮಸ್ಯೆ ಯಾಕೆ ಬರುತ್ತೆ, ಅದು ಅವರೇ ಅವರು ಅವರ ಅವರೇ ಅಂದರೆ ಅದನ್ನು ಹೇಳ್ಕೊಂಡಿರ್ತಾರೆ ಹಣದ ಸಮಸ್ಯೆಯನ್ನು. ದೊಡ್ಡ ದೊಡ್ಡದು ಮಾತಾಡ್ತಾರೆ, ಹಣ ಇಂಪಾರ್ಟೆಂಟ್ ಅಲ್ಲ, ಗುಣ ಇಂಪಾರ್ಟೆಂಟ್, ಹಣ ನೋಡಬಾರ್ದು, ನಾವು ಮರ್ಯಾದೆ ನೋಡಬೇಕು, ಹಣ ಹಣ ಅಲ್ಲ ಅದು ದೊಡ್ಡವರಿಗಿರೋದು, ಹಾಗೆ ಹೀಗೆ. ಮತ್ತು ಕಷ್ಟ ಬಂದಾಗ ಯಾರ ಹತ್ರ ಐನೂರು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ ಅಂತ ಸಾಲ ಕೇಳ್ತಾರೆ. ಸೊ ಯಾವಾಗ ನೀವು ಒಂದು ವಸ್ತುಗೆ ಬೈತಾ ಇರ್ತೀರಿ ಅದು ನಿಮ್ಮಿಂದ ದೂರ ಆಗ್ತಾ ಇರುತ್ತೆ. ಒಂದು ಮಕ್ಕಳು ಕೂಡ ಅಷ್ಟೇ ನೋಡಿ, ನೀವು ಮನೆಗೆ ಮಕ್ಕಳಿಗೆ ಬರುವಾಗ ಏನಾದರೂ ಚಾಕ್ಲೇಟಾ ಚಕ್ಲಿನ ಏನೋ ತೊಗೊಂಡು ಬಂದರೆ ಮಗು ನಿಮ್ಮ ಹತ್ರ ಬರುತ್ತೆ. ಡೈಲಿ ಬಂದಾಗ ಬೈತಾ ಇರಿ ಮಗುಗೆ, ಮಗು ನಿಮ್ಮನ್ನು ಓಡಿ ಅಂದರೆ ನೋಡಿದ ಕೂಡಲೇ ಓಡಿ ಹೋಗುತ್ತೆ. ಸೊ ಅದೇ ರೀತಿ ಆ ಹಣ ಐಶ್ವರ್ಯಗಳು ಕೂಡ ನೀವು ಅದಕ್ಕೆ ಬೈತಾ ಇದ್ದರೆ ಇಂಟರ್ನಲ್ ನಿಮ್ಮಿಂದ ಅದು ದೂರ ಹೋಗುತ್ತೆ. ಅಂದರೆ ನಿಮ್ಮ ಇಂಟರ್ನಲ್ ಅದು ಬೇಡ ಅಂತ ಇರುತ್ತೆ, ಆಗ ಏನಾಗುತ್ತೆ, ಅದು ನಿಮ್ಮಿಂದ ದೂರ ಹೋಗುತ್ತೆ. ಆದ್ದರಿಂದ ಯಾವುದಕ್ಕೂ ನಾವು ಜಾಸ್ತಿ ನಾವು ಬೈಬಾರ್ದು, ಅಂದರೆ ಜಾಸ್ತಿ ಗಾಂಧಿವಾದವನ್ನು ಮಾಡಬಾರ್ದು. ತತ್ವವನ್ನು ಮಾಡಿದಾಗ ನಮಗೆ ಚಿಂತನೆಗಳು ಜಾಸ್ತಿ ಆಗುತ್ತೆ. ಇದ್ದಾಗೆ ನಾವು ಬದುಕಬೇಕು.
ಏನು ನಾವು ಬದುಕ್ತಾ ಇದ್ದೇವೆ ಅದನ್ನು ಖುಷಿಯಿಂದ ಬದುಕ್ತಾ, ಹಣ, ಐಶ್ವರ್ಯ, ಸಂಪತ್ತು ಏನೆಲ್ಲನೂ ನಮ್ಗೆ ಬೇಕಲ್ವ, ಅದರ ಅದರ ಬಗ್ಗೆ ಕನಸನ್ನು ಕಾಣಬೇಕು. ಅಂದರೆ ಅದರ ಬಗ್ಗೆ ಆಲೋಚನೆಯನ್ನು ಮಾಡಿದಾಗ ನಿಮಗೆ ಆ ಹಣಕಾಸಿನ ಬಿಕ್ಕಟ್ಟು ಕೂಡ ನಿವಾರಣೆ ಆಗುತ್ತೆ. ಮಾನಸಿಕ ಒತ್ತಡ ತುಂಬ ಇದ್ದರೆ ನೀವು ಯಾರ ಹತ್ರ ಗೊತ್ತಿದ್ದವರ ಹತ್ರ ಹೀಲಿಂಗ್ ಮಾಡ್ಕೊಳ್ಳಿ, ಅಥವಾ ಗೊತ್ತಿದ್ದವರ ಹತ್ರ ನಿಮ್ಮ ಜಾತಕವನ್ನು ನೋಡಿ ಪರಿಹಾರವನ್ನು ಸಣ್ಣ ಸಣ್ಣ, ನಾನು ತುಂಬ ಜನರ ನನ್ನ ಹತ್ರ ಬಂದಿದ್ದಾರೆ ಮಾನಸಿಕ ಒತ್ತಡ ಸಮಸ್ಯೆಗಳು. ನಾನು ಅವರಿಗೆ ಒಂದು ಮೂ ಎರಡು ಮೂರು ಸಲ ಹೀಲಿಂಗ್ ಮಾಡಿನೋ, ಅಥವಾ ಅವರಿಗೆ ಸಮಸ್ಯೆಗಳು ಫೋನಲ್ಲೇ ಅವರಿಗೆ ಅವರಿಗೆ ಅವರ ಜೊತೆ ಮಾತಾಡಿ ಕೆಲವೊಂದು ಪರಿಹಾರ ಕೊಟ್ಟ ಮೇಲೆ ಅವರಿಗೆ ತುಂಬ ರಿಲೀಫ್ ಆಗಿದೆ. ಯಾವುದರ ಮೂಲ ಅಂತ ನೋಡಬೇಕು, ಅದು ಎಲ್ಲಿಂದ ಬಂದಿದೆ, ಅದು ಯಾಕೆ ಅದು ಪದೇ ಪದೇ ಕಾಡ್ತಾ ಇದೆ, ಅದನ್ನೆಲ್ಲ ನೋಡಬೇಕು. ಅದು ಆವಾಗ ನಿಮ್ಮ ಮಾನಸಿಕ ಚಿಂತನೆ ಕಮ್ಮಿ ಆಗುತ್ತೆ. ಕೆಲವರಿಗೆ ಆತ್ಮಹತ್ಯೆ ಚಿಂತನೆಗಳು ಬರುತ್ತೆ, ಯಾಕೆ ಯಾಕೆ ಬರ್ತಾ ಇದೆ ಅಂತ ಅದನ್ನು ಡಿಕೋಡ್ ಮಾಡಿ ನೋಡಬೇಕು ಅವರ ಹತ್ರ. ನೋಡಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಒಂದಷ್ಟು ಪರಿಹಾರಗಳನ್ನು ನಾವು ಕೊಟ್ಟಾಗ, ಸಣ್ಣ ಸಣ್ಣ ಪರಿಹಾರಗಳು, ನೀವು ಅಂದ್ಕೊಂಡಿದ್ದು ಅದಕ್ಕೆ ದೊಡ್ಡ ಪೂಜೆನೇ ಮಾಡಬೇಕು, ಹೋಮನೇ ಮಾಡಬೇಕು, ಹವನ ಮಾಡಬೇಕು, ಇಲ್ಲ. ನೀವೇ ಮನೆಯಲ್ಲಿ ಕೂತು ನಿಮ್ಮ ದೇಹವನ್ನು ಬ್ಯಾಲೆನ್ಸ್ ಮಾಡ್ಬೋದು. ನೋಡಿ, ಮನುಷ್ಯನಿಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾನೆ, ದೊಡ್ಡ ದೊಡ್ಡ ಬ್ರಿಡ್ಜ್ ಕಟ್ತಾನೆ, ಸೂರ್ಯಾಯನ ಮಾಡ್ತಾನೆ, ಚಂದ್ರಯಾನ ಮಾಡ್ತಾನೆ, ಎಲ್ಲ ಸಾಧನೆಗಳನ್ನು ಮಾಡ್ತಕ್ಕಂಥವನು ಯಾರು? ಮನುಷ್ಯ. ಇದೇ ದೇಹ, ಬೇರೆ ಯಾವ ದೇಹ ಅಲ್ಲ, ಇದೇ ದೇಹ ಮಾಡ್ತಕ್ಕಂಥದ್ದು, ನಮ್ಮದೇ ದೇಹ ಮಾಡ್ತಕ್ಕಂಥದ್ದು. ಹಾಗಾದರೆ ಮನುಷ್ಯನಿಗೆ ಅವನ ಸಮಸ್ಯೆಯನ್ನು ಕ್ಲಿಯರ್ ಮಾಡಲಿಕ್ಕೆ ಆಗಲ್ವ? ದೇಹದ್ದು ಬರೆದು ಎಲ್ಲ ಇಷ್ಟು ದೊಡ್ಡ ಸಾಧನೆ ಮಾಡೋವನಿಗೆ ಆಗ್ತದೆ, ಆದರೆ ಆಗಲ್ಲ ಅಂತಕ್ಕಂಥ ಬ್ಲಾಕೇಜಲ್ಲಿ ಮೈಂಡಲ್ಲಿ ಇದೆ ಅಲ್ಲ, ಈ ಬ್ಲಾಕೇಜ್ ಮೈಂಡಲ್ಲಿ ಇರೋದ್ರಿಂದ ನಿಮಗೆ ಆಗ್ತಾ ಇಲ್ಲ. ಆ ಬ್ಲಾಕೇಜನ್ನು ತೆಗಿಬೇಕು, ಬಾಡಿಯನ್ನು ಕ್ಲೆನ್ಸಿಂಗ್ ಮಾಡಿದಾಗ ಆವಾಗ ನಿಮ್ಮ ಒತ್ತಡಗಳು ನಿವಾರಣೆ ಆಗುತ್ತೆ. ಸೊ ಜ್ಯೋತಿಷ್ಯವನ್ನು ಕೂಡ ಅಷ್ಟೇ, ಜ್ಯೋತಿಷ್ಯ ನಿಮಗೆ ದಾರಿ ತೋರುತ್ತೆ, ಜ್ಯೋತಿಷ್ಯ ನಿಮ್ಮ ಹಣೆ ಬರವನ್ನು ಬದಲು ಮಾಡಲ್ಲ. ಸೊ ಇದು ನಿಮ್ಮ ಫೀಲ್ಡ್ ಯಾವುದು ಅದರದ್ದೇ ನೀವು ಕಾನ್ಸಂಟ್ರೇಷನ್ ಮಾಡಿದ, ಅದಕ್ಕೆ ಬೇಕಾದ ಮಂತ್ರವನ್ನು, ಅದಕ್ಕೆ ಬೇಕಾದ ತಂತ್ರವನ್ನು ಮಾಡಿದಾಗ ನಿಮಗೆ ಅದರಲ್ಲಿ ಜಾಸ್ತಿ ಇನ್ಕಮ್ ಬರ್ಬೋದು, ಅದರಿಂದ ನಿಮಗೆ ತುಂಬ ಹೆಲ್ಪ್ ಆಗ್ಬೋದು. ಸೊ ಈಗ ನಮಗೂ ಎಲ್ಲ ಗೊತ್ತಿದೆ ಅಂತ, ಸೊ ನಾನೊಂದು ನನಗೆ ತಂತ್ರ ಮಂತ್ರಗಳು ಗೊತ್ತಿರ್ಬೋದು, ಆಧ್ಯಾತ್ಮದೆಲ್ಲ ಗೊತ್ತಿರ್ಬೋದು ಅಂತ ನಾನು ನಾನು ಹೋಗಿ ಹೋಟೆಲ್ ಬಿಸ್ನೆಸ್ಸು ಅಥವಾ ಪಾರ್ಲರ್ ಬಿಸ್ನೆಸ್ಸು ಇನ್ಯಾವುದೋ ಡ್ರೆಸ್ ಬಿಸ್ನೆಸ್ಸು ಮಾಡಿದರೆ ನಾನು ಕೂಡ ಅಲ್ಲಿ ಸೋಲ್ತೇನೆ, ಲಾಸ್ ಆಗ್ತೇನೆ. ಯಾಕಂದರೆ ಅದು ನಂದಲ್ಲ, ಅದು ನನ್ನ ಫೀಲ್ಡ್ ಅಲ್ಲ. ನನ್ನ ಫೀಲ್ಡ್ ಯಾವುದು, ನಾನು ಅದರಲ್ಲೇ ಇನ್ಕಮ್ ಮಾಡಬೇಕು, ಅದರಲ್ಲೇ ನಾನು ಜನಸಂಪರ್ಕ ಮಾಡಬೇಕು. ಆಗ ನಮಗೆ ಜನಗಳ ಮುಖಾಂತರ ಇನ್ನಷ್ಟು ಜನಗಳು ಬರ್ತಾರೆ. ಸೊ ಇದೆಲ್ಲವನ್ನು ನಾವು ದೈವರಕ್ಷೆ ಮಂತ್ರಸಿದ್ಧಿಯಲ್ಲಿ ಕಲಿಸ್ತೇವೆ. ಯಾವ ರೀತಿ ಜನಸಂಪರ್ಕ, ಆ ದೇವರೊಂದಿಗೆ ನೇರ ಸಂಪರ್ಕ ಹೇಗೆ ಮಾಡೋದು, ಆ ಆಧ್ಯಾತ್ಮ ಶಕ್ತಿಯನ್ನು ಹೇಗೆ ಹೇಳ್ಕೊಂಡು, ನಿಮಗೆ ಒತ್ತಡಗಳಿದ್ದರೆ ಯಾವ ರೀತಿ ಆ ಒತ್ತಡನ ತೆಗಿಬೇಕು, ಮನೆಯಲ್ಲಿ ಸಮಸ್ಯೆಗಳಿದ್ದರೆ ಯಾವ ರೀತಿ ತೆಗಿಬೇಕು, ಎಲ್ಲವನ್ನು ನಾವು ದೈವರಕ್ಷೆ ಮಂತ್ರಸಿದ್ಧಿ ತರಗತಿಯಲ್ಲಿ ಕಲಿಸ್ತೇವೆ. ಸೊ ಮುಂದಿನ ತರಗತಿಗೆ ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಿ. ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆ ಇರುತ್ತೆ, ಆ ಎಲ್ಲ ಸಮಸ್ಯೆಗಳಿಗೆ ಮೂಲ ಯಾವುದು ಅಂತ ಹುಡುಕಿ ನಿಮ್ಮ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ. ಸೊ ನಾನು ಸಿಂಪಲಾಗಿ ಹೇಳಿದ್ದೇನೆ, ಸ್ವಲ್ಪ ನಮ್ಮದು ಕನ್ನಡ ಮಂಗಳೂರು ಕನ್ನಡ, ಕೆಲವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು.
ಗ್ರಂಥ ಕನ್ನಡ ನಮ್ಮದು, ಆದರೂ ನನಗೆ ಗೊತ್ತಿದ್ದಷ್ಟು ಹೇಳಿದ್ದೇನೆ. ಸೊ ನನ್ನ ವೀಡಿಯೋನ ತುಂಬ ಜನ ನೀವು ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟಿಂದಾಗಿ ನಾವು ಇಷ್ಟೊಂದು ವೀಡಿಯೋಗಳನ್ನು ಮಾಡಲಿಕ್ಕೆ ಆಗಿದೆ. ನೀವು ಇನ್ನಷ್ಟು ಇದನ್ನು ಶೇರ್ ಮಾಡಿದರೆ, ಸಪೋರ್ಟ್ ಮಾಡಿದರೆ ಮತ್ತಷ್ಟು ವಿಚಾರಗಳನ್ನು, ಇನ್ನಷ್ಟು ವಿಚಾರ ನಾನು ನನ್ನ ಜನರಿಗೆ ತಿಳಿಸಬೇಕು. ಯಾಕಂದರೆ ನನಗೆ ನನ್ನದೊಂದು ಉದ್ದೇಶ ಇದೆ, ಏನಂದರೆ ಈ ದೈವರಕ್ಷೆ ಮಂತ್ರಸಿದ್ಧಿ ತರಗತಿಯನ್ನು ಎಲ್ರಿಗೂ ರೀಚ್ ಮಾಡಬೇಕು. ಎಲ್ಲರೂ ಇವತ್ತೇನಾಗಿದ್ದಾರೆ ಅಂದರೆ ಈ ದೇವರ ವಿಚಾರದಲ್ಲಿ, ದೈವಗಳ ವಿಚಾರದಲ್ಲಿ ಹಣವನ್ನು ನೈಂಟಿ ಫೈವ್ ಪರ್ಸೆಂಟ್ ಜನ ಕಳ್ಕೊಂಡಿದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗೋದೇ ಈ ದೈವರಕ್ಷೆ ಮಂತ್ರಸಿದ್ಧಿಯಲ್ಲಿ. ಸೊ ಆದ್ದರಿಂದ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಸದಾಕಾಲ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.